ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ.
ನಮಸ್ಕಾರ ಅಣ್ಣ. ಇದೊಂದು Mahindra Bolero plus.
ಅದು ಸರ್ ಹಾಂ ರೀ ಸರ್, 9 ಸೀಟರ್ ಐತೆ ನೋಡಿರಿ.
Mahindra Bolero plus.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಎಲ್ಲ ಬೋರ್ಡ್ ಬರ್ತೈತೆ. ಮಾಡಲ್ 2019 ಐತಿ ಸರ್. ರಿಜಿಸ್ಟ್ರೇಷನ್ ಬಂದು 2020 ಐತೆ ರೀ.
ಓನರ್ ಅಣ್ಣ?
2020 ರಿಜಿಸ್ಟ್ರೇಷನ್ ಡೇಟ್ ಐತ್ರಿ ಅದು.
ಓನರ್ ಎಷ್ಟಾಗಿದ್ದಾರೆ?
2020 ರೀ.
ಓನರ್
ಓನರ್ ಮೂರು ಆಗಿದೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ರೀ.
ಲೋನ್ ಆಯ್ತಾನ ಗಾಡಿ ಮೇಲೆ ಏನಾರ?
ಗಾಡಿ ಮೇಲೆ ಲೋನ್ ಐತ್ರಿ, ಒಂದು 5.5 ಲಕ್ಷ ರೂಪಾಯಿ ಲೋನ್ ಐತ್ರಿ.
ನೀವು ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ಅದು ತುಂಬಿದಂದ್ರೆ ಪಾರ್ಟಿ ರೋಕ ಅಮೌಂಟ್ ಐತ್ರಿ, ಕ್ಲಿಯರ್ ಮಾಡಿ ಕೊಟ್ಬಿಡ್ತಾರೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ.
ಎಲ್ಲೋ ಬೋರ್ಡಲ್ವ ಇದು?
ಹಾಂ ರೀ, ಎಲ್ಲ ಬಿಟ್ಟು ಬಿಜಾಪುರದ ಐತಿ ಲೊಕೇಶನ್ ಇಲ್ಲ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ತಡವಲ್ಗ ರೀ. ಓರ್ ಸರ್?
ಫೀಚರ್ಸು ಗಾಡಿದ ಒಳಗಡೆ?
9 ಸೀಟ್ ಬರುತ್ತೆ ಸರ್, ಏರ್ ಬ್ಯಾಗ್ ಅದಾವೆ ರೀ, GPS ಐತ್ರಿ, ಪವರ್ ಸ್ಟೇರಿಂಗ, ಪವರ್ ಇದು ಪವರ್ ವಿಂಡೋ ಇಲ್ಲ ರೀ, AC ಐತ್ರಿ.
AC, power steering, GPS ಸಿಸ್ಟಮ್ ಇದೆಯಾ?
air bag ಐತ್ರಿ ಒಂದು. ಏರ್ ಬ್ಯಾಗ್ ಐತ್ರಿ ಪ್ಲಸ್ ಒನ್.
ಏರ್ ಬ್ಯಾಗ್ ಬರ್ತದಾ?
ಹಾಂ, ಡೈರೆಕ್ಟ್ ಏರ್ ಬ್ಯಾಗ್ ಬರ್ತೈತೆ.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್?
ಇದು ಸರ ಬಿಜಾಪುರ ಡಿಸ್ಟಿಕ್ಕು, ತಾಲೂಕು ಇಂಡಿ, ತಡವಲ್ಗ ರೀ.
ಹ್ಞೂ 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 ಟೈರ್ ಎಲ್ಲ ಚೆನ್ನಾಗಿದಾವ?
ಗಾಡಿ ಓವರ್ ಸರ್?
ಟೈರ್ಗಳು ಚೆನ್ನಾಗಿದಾವ ಅಂತ.
ಹಾಂ ಸರ್, ಎಲ್ಲ ಚಲೋ ಅದಾವೆ ರೀ.
ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ ಗಾಡಿ?
ರನ್ನಿಂಗ್ 1,47,000 ಆಗೈತೆ ನೋಡಿ ಸರ್.
ಇಂಜಿನ್ ಚೆನ್ನಾಗಿದೆಯಾ?
ಅದು ಸ್ಪೀಡೋಮೀಟರ್ ಆಗಿದ್ದು ಕರೆಕ್ಟ್ ಐತೆ ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತಾ ಇದ್ದೀರಾ ಗಾಡಿಗೆ ರೇಟು?
ಹಾಂ ರೀ. ಗಾಡಿಗೆ ಸರ್ ನಾವು 8.5 ಹೇಳಿ ಒಂದು 8 ತನಕ ಕೊಡ್ಬೇಕಂತ ಲೆಕ್ಕ ಐತೆ ನೋಡಿರಿ.
8.5 ಹೇಳ್ತೀರಾ, ಒಂದು 8 ಕೊಡ್ತೀರಾ?
ಹ್ಞೂ ರೀ, ಪಾರ್ಟಿ ಬಂದು ನೋಡ್ರೆ ಸ್ವಲ್ಪ 20 ರೀ.
ಮಾಡಲ್ ಎಷ್ಟು ಅಂದ್ರೆ 2020 ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ. BS4 ಐತ್ರಿ, 6 ಇಲ್ಲ.
ಹೌದಾ? 8 ಲಕ್ಷ ಕೊಡ್ತೀರಾ ಫೈನಲು?
ಹೌದು ರೀ, ಗಾಡಿ ಗುಡ್ ಕಂಡೀಷನ್ ಐತೆ ರೀ. ಇನ್ನೂ ಅವ್ರು ಪಾರ್ಟಿ ಬಂದು ನೋಡ್ರಿ, ಮತ್ತೆ ಇನ್ನೊಂದು ಸ್ವಲ್ಪ ಏನು ಹೆಚ್ಚಿಗೆ ಮಾಡೋಣ ಸರ್, 7, 7.5 ತನಕ ಮಾಡೋಣ ಲಾಸ್ಟ್.
7.5 ಫೈನಲು. ಎಷ್ಟು ಸೀಟ್, 8 ಸೀಟ್ರ್ ಇದು?
ಫೈನಲ್ ಮಾಡೋಣ. 9 seater sir.
9 seater.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಓಕೆ. ಹಾಂ ಹಾಂ, ನಡೀತೈತೆ.
Thank you.
Okay, thank you.